ನಮಸ್ಕಾರ, ಅಮೋಘ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಕ್ರೈಸ್ತ ಸಮುದಾಯದ ಪವಿತ್ರ ಹಬ್ಬವಾದ ಕ್ರಿಸ್ಮಸ್ ಹಬ್ಬವನ್ನು ತುಮಕೂರು ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ನಗರದ ಚರ್ಚ್ ಸರ್ಕಲ್ನಲ್ಲಿರುವ ಸಿಎಸ್ಐ ವೆಸ್ಲಿ ದೇವಾಲಯ, ಹೊರಪೇಟೆಯ ಸಂತ ಲೂರ್ದು ಮಾತೆ ದೇವಾಲಯ, ಸಿಎಸ್ಐ ಲೇಔಟ್ನ ಚರ್ಚ್, ರೈಲ್ವೆ ನಿಲ್ದಾಣ ರಸ್ತೆಯಲ್ಲಿರುವ ಚರ್ಚ್, ದೇವನೂರು ಚರ್ಚ್, ಸಿರಾಗೇಟ್ನಲ್ಲಿರುವ ಚರ್ಚ್ ಸೇರಿದಂತೆ ನಗರದ ವಿವಿಧ ಬಡಾವಣೆಗಳಲ್ಲಿರುವ ಚರ್ಚ್ಗಳಲ್ಲಿ ಕ್ರೈಸ್ತ ಬಾಂಧವರು ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಎಲ್ಲಾ ಚರ್ಚ್ಗಳಲ್ಲಿ ವಿಶೇಷವಾಗಿ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದ್ದು, ಬಣ್ಣ ಬಣ್ಣದ ಚಿತ್ತಾರಗಳಿಂದ ಕಂಗೊಳಿಸುತ್ತಿದ್ದವು.
ತುಮಕೂರು ನಗರ ಸಿದ್ಧಗಂಗಾ ಬಡಾವಣೆಯ ಶ್ರೀ ಕೃಷ್ಣ ಸಹಕಾರ ಸಂಘದ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು.
ಜಿಲ್ಲಾ ಗೊಲ್ಲರ ಸಂಘದ ಕಚೇರಿ ಬಳಿ ನಡೆದ ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ಸಂಘದ ಅಧ್ಯಕ್ಷ ಚಿಕ್ಕೇಗೌಡ, ನೂತನ ವರ್ಷದ ಸಲುವಾಗಿ ಹೊಸ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದ್ದು, ಹೊಸ ವರ್ಷ ಪ್ರತಿಯೊಬ್ಬರ ಬಾಳಲ್ಲಿ ಹರ್ಷ ತರಲಿ ಅಂತ ಹಾರೈಸಿದರು.
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ನಮ್ಮ ಸಂಸ್ಥೆಯಿಂದನ ಪ್ರತಿ ವರ್ಷದಂತೆ ಇಪ್ಪತ್ತ್ನಾಲ್ಕನೇ ಸಾಲಿನ ಕ್ಯಾಲೆಂಡರ್ನ ಈ ದಿವಸ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಒಂದು ಶುಭ ದಿನ ಎಲ್ಲರಿಗೂ ನಮ್ಮ ಮಾನ್ಯ ಸದಸ್ಯರಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂದರೆ, ಆ ಸಕಾಲದಲ್ಲಿ ಎಲ್ಲ ಈ ದಿನಚರಿಯನ್ನು ಕ್ಯಾಲೆಂಡರ್ನ ಪಡ್ಕೊಂಡು ಎಲ್ಲರೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಸಾಲವನ್ನು ಪಡ್ಕೊಳ್ತಕ್ಕಂಥದ್ದು ಮತ್ತು ಮರುಪಾವತಿ ಮಾಡ್ತಕ್ಕಂಥದ್ದನ್ನು ಸಕಾಲದಲ್ಲಿ ಮಾಡ್ತಾನ ಈ ಒಂದು ಸಂಸ್ಥೆಯ ಅಭಿವೃದ್ಧಿಗೆ ಶ್ರ ಸಹಕರಿಸಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ಮುಂದಿನ ವರ್ಷ ನಾವು ಇಪ್ಪತ್ತೈದನೇ ವರ್ಷದ ಅಂದರೆ ಸಿಲ್ವರ್ ಜುಬ್ಲಿಯನ್ನು ಸಂಸ್ಥೆಯ ಸಿಲ್ವರ್ ಜುಬ್ಲಿಯನ್ನು ಆಚರಣೆ ಮಾಡೋ ಒಂದು ಉತ್ಸಾಹದಲ್ಲಿದ್ದೇವೆ. ಈ ಒಂದು ವರ್ಷದಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಬೇಕು, ಸಹಕಾರವನ್ನು ನೀಡಬೇಕು ಅಂತೇಳಿ ಎಲ್ಲ ಮಾನ್ಯ ಸದಸ್ಯರಲ್ಲಿ ಕೇಳ್ಕೊಳ್ತಾ ಸಕಾಲದಲ್ಲಿ ಬಂದು ಕ್ಯಾಲೆಂಡರ್ಗಳನ್ನು ಪಡೆದುಕೊಂಡು ಹೋಗಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಾದ್ಯಂತ ಇನ್ನು ಕಾಂಗ್ರೆಸ್ ಪಕ್ಷದ್ದೇ ಹವಾ. ಸ್ಥಳೀಯ ಸಂಸ್ಥೆಗಳಲ್ಲೆಲ್ಲ ನಾವೇ ಗೆಲ್ಲೋದು. ರಾಜ್ಯದಲ್ಲಿಯೂ ಡಿಕೆಶಿ ಸಿದ್ದರಾಮಯ್ಯ ಇರುವವರೆಗೂ ಕಾಂಗ್ರೆಸ್ ಗೆಲುವಿನ ನಾಗಲೋಟ ಬೀರಲಿದೆ ಅಂತ ಶಾಸಕ ಪ್ರದೀಪ್ ಈಶ್ವರ್ ಭವಿಷ್ಯ ಹೇಳಿದ್ದಾರೆ.
ಚಿಕ್ಕಬಳ್ಳಾಪುರ ನಗರದ ಕೆಳಗಿನ ತೋಟಗಳ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುಖಂಡರು ಡೈರಿ ಗೋಪಿ ಹಾಗೂ ಡ್ಯಾನ್ಸ್ ಸೀನು ತಂಡ ಗೆಲುವು ಸಾಧಿಸಿದ್ದು, ಗೆಲುವು ಸಾಧಿಸಿದ ಸುದ್ದಿ ತಿಳಿಯುತ್ತಿದ್ದಂತೆ ಶಾಸಕ ಪ್ರದೀಪ್ ಈಶ್ವರ್ ಸ್ಥಳಕ್ಕೆ ಬಂದು ಗೆದ್ದ ಎಲ್ಲಾ ನಿರ್ದೇಶಕರಿಗೂ ಸಿಹಿ ತಿನ್ನಿಸಿ ಶುಭ ಕೋರಿದರು. ಈ ವೇಳೆ ಮಾತನಾಡಿದ ಪ್ರದೀಪ್ ಈಶ್ವರ್, ಕೆಳಗಿನ ತೋಟಗಳ ಡೈರಿಯಲ್ಲಿ ಗೆದ್ದ ಎಲ್ಲಾ ನಿರ್ದೇಶಕರಿಗೂ, ಗೆಲ್ಲಿಸಲು ಶ್ರಮವಹಿಸಿದ ಎಲ್ಲಾ ಮುಖಂಡರುಗಳಿಗೂ ಅಭಿನಂದನೆಗಳನ್ನ ತಿಳಿಸುತ್ತೇನೆ ಎಂದರು. ಇಲ್ಲಿಂದ ಪ್ರಾರಂಭವಾಗಿ ಕ್ಷೇತ್ರದಲ್ಲಿ ಎಲ್ಲಾ ಸ್ಥಳೀಯ ಸಂಸ್ಥೆಗಳಲ್ಲೂ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸುವುದು ಖಚಿತ. ಚಿಕ್ಕಬಳ್ಳಾಪುರದಲ್ಲಿ ಮಾತ್ರವಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲುವಿನ ನಾಗಾಲೋಟಕ್ಕೆ ಬ್ರೇಕ್ ಹಾಕೋರೇ ಇಲ್ಲ. ಡಿಕೆಶಿ ಸಿದ್ದರಾಮಯ್ಯ ಇರೋವರೆಗೂ ಕಾಂಗ್ರೆಸ್ ಗೆಲುವು ನಿಶ್ಚಿತ ಎಂದು ತಿಳಿಸಿದರು.
ಕಾಂಗ್ರೆಸ್ ಪಕ್ಷದ ತಾಕತ್ತಿದು. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಬೆಲ್ಟು, ಕಾಂಗ್ರೆಸ್ ಪಕ್ಷ. ಸೊ ನಮ್ಮ ಮುಖಂಡರಿಗೆ, ಕೆಳಗಿನ ತೋಟದ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಇವತ್ತಿಗೆ ಹದಿಮೂರು ಹದಿಮೂರಕ್ಕೂ ಹದಿಮೂರು ಆಗಿದೆ. ಸೊ ಇದು ತೋರಿಸುತ್ತೆ, ಮುಂದೆ ಬರೋ ಎಲ್ಲ ಚುನಾವಣೆಯಲ್ಲೂ ಕಾಂಗ್ರೆಸ್ ಸ್ವೀಪ್ ಮಾಡುತ್ತೆ. ಬಿ ಜೆ ಪಿಯವ್ರಿಗೆ ಇನ್ನು ನಮ್ಮ ಚಿಕ್ಕಬಳ್ಳಾಪುರದಲ್ಲಂತೂ ಅಸ್ತಿತ್ವ ಇಲ್ಲ, ಉಳಿಗಾಲನೂ ಇಲ್ಲ. ವಿಶೇಷವಾಗಿ ನಮ್ಮೆಲ್ಲ ಕೆಳಗಿನ ತೋಟದ ಮುಖಂಡರಿಗೆ ಪ್ರತಿಯೊಬ್ಬರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಇದನ್ನ ಸ್ಟಾರ್ಟ್ ಆಗಿದೆ, ಇನ್ನೆಲ್ಲ ಎಲೆಕ್ಷನ್ಸ್ ಬರುತ್ತೆ, ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ. ಕಾಂಗ್ರೆಸ್ ಪಕ್ಷದ ತಾಕತ್ತು, ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬ್ರ ತಾಕತ್ತು, ಇದು ಟಗರು ತಾಕತ್ತಿದು.
ಈ ವೇಳೆ ಕಾಂಗ್ರೆಸ್ ಮುಖಂಡರುಗಳು ಡೈರಿ ಗೋಪಿ, ಡ್ಯಾನ್ಸ್ ಸೀನು, ಕಲ್ಲಪ್ಪ, ಅರುಣ್ ಕುಮಾರ್, ಹರೀಶ್, ಕಿರಣ್, ಚರಣ್, ನರಸಪ್ಪ, ಹರಿಕೃಷ್ಣ, ಪಿಎಂ ರಘು, ಕನ್ನಡ ನರೇಂದ್ರ ಬಾಬು ಇತರೆ ಮುಖಂಡರು ಹಾಜರಿದ್ದರು. N Satish, Amoggh T V, Chikkaballapur.
Chiknayakanahalli ನಗರದ ಅಮರಜ್ಯೋತಿ ಚರ್ಚ್ ಮತ್ತು ಬಿಲೀವರ್ಸ್ ಚರ್ಚ್ನಲ್ಲಿ ಕ್ರೈಸ್ತ ಬಂಧುಗಳಿಂದ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಿ ನಾಡಿನ ಜನತೆಗೆ ಒಳಿತು ಆಗಲಿ ಅಂತ ಪ್ರಾರ್ಥನೆ ಸಲ್ಲಿಸಿದರು.
ಈ ವೇಳೆ ಮಾಜಿ ಶಾಸಕರಾದ ಬಿ ಲಕ್ಕಪ್ಪ ಮಾತನಾಡಿ, ಮನುಷ್ಯ ಜಾತಿ ಕುಲ ಭೇದ ಬಿಟ್ಟು ಮನುಷ್ಯತ್ವಕ್ಕೆ ಮಹತ್ವ ನೀಡಬೇಕು. ಆದರೆ ಮನುಷ್ಯ ಪ್ರಾಣಿಗಿಂತ ಅತಿ ಕ್ರೂರಿಯಾಗಿದ್ದಾನೆ ಎಂದರು.
ಮುಖಾಂತರ ನಾವು ಒಳ್ಳೆಯ ಸಮಾಜವನ್ನು ಸೃಷ್ಟಿ ಮಾ ಮಾಡಿಕೊಂಡು ನಾವು ಎಲ್ಲ ಮಾನವರಾಗಿ ಬದುಕೋದಕ್ಕೆ ಅವಕಾಶ ಆಗುತ್ತೆ. ಆದ್ದರಿಂದ ಮನುಷ್ಯ ಮನುಷ್ಯನಾಗಿ ಬದುಕಬೇಕಾಗುತ್ತೆ. ಯಾಕೆ ಅಂತ ಹೇಳಿದರೆ ನೋಡಿ, ಪ್ರಾಣಿಗಳು ತಗೊಂಡ್ರೆ ಯಾವ ಪ್ರಾಣಿನೂ ಸಹ ಒಂದು ಪ್ರಾಣಿ ಮತ್ತೊಂದನ್ನು ಹೀರೋ ಮಾಡೋಲ್ಲ. ಈಗ ಹುಲಿ ಹುಲಿ ಅಂದರೆ ಹುಲಿನೇ ಅದು, ಅದು ಅದನ್ನು ಇನ್ನೊಂದನ್ನು ತಿನ್ನೋಲ್ಲ, ಅದು ಅದಕ್ಕೆ ಅಡ್ಡಿ ಬರೋದಿಲ್ಲ, ಅದು ಅದು ತನ್ನ ಪಾಡಿಗೆ ತಾನು ಬದುಕ್ತದೆ. ಹೀಗೆ ಒಂದೊಂದು ಪ್ರಾಣಿಗಳು ಅವರವರ ಪ್ರಕೃತಿ ನಿಯಮ ಪ್ರಕಾರ ಏನು ಬದುಕಬೇಕು ಬದುಕ್ತಾರೆ. ಆದರೆ ಮನುಷ್ಯನಲ್ಲೇನೆ ಪ್ರಾಣಿಗಳ ವರ್ಗದಲ್ಲಿ ಅತಿ ಕ್ರೂರಿ ಅಂದರೆ ಸ್ವಾರ್ಥಿ ಅಂತ ಹೇಳಿದರೆ ಮನುಷ್ಯ. ಒಬ್ಬ ನೋಡಿದ್ರೆ ಒಬ್ಬನ ಸಹಿಸೋಲ್ಲ. ಆಮೇಲೆ ಜೊತೆಗೆ ಅವನಿಗೆ ತೃಪ್ತಿ ಅಂತಕ್ಕಂಥದ್ದೇ ಇಲ್ಲ. ಎಷ್ಟು ಕೊಟ್ಟರು ಎಷ್ಟು ಸಿಕ್ಕಿದ್ರೂ ತೃಪ್ತಿ ಇಲ್ಲ. ಸಾವಿರಾರು ಕೋಟಿ ದುಡ್ಡು ಮನೆಯಲ್ಲಿದ್ದರೂ ಅವನಿಗೆ ತೃಪ್ತಿ ಇಲ್ಲ. ಅವ್ನು ತಿನ್ನೋದು ಒಂದು ತುತ್ತು ಅನ್ನ ಆದ್ರೂ ಸಹ, ಆದರೆ ಆ ತೃಪ್ತಿ ಸಿಗೋದೇ ಇಲ್ಲ. ಸಾವಿರ ಕೋಟಿ ಇರೋನು ಎರಡು ಸಾವಿರ ಕೋಟಿ ಮಾಡಬೇಕು, ಮತ್ತೆ ಹತ್ತು ಎಕರೆ ಜಮೀನು ಇರೋ ನೂರು ಎಕರೆ ಮಾಡಬೇಕು. ಹೀಗೆ ಮನುಷ್ಯ ಸ್ವಾರ್ಥಿಯಾಗಿ ಬದುಕ್ತಾನೆ.
ಎಂದರು. ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರಾದ ಸಿಡಿ ಚಂದ್ರಶೇಖರ್ ಮಾತನಾಡಿದರು. ಏಸು ಕ್ರಿಸ್ತನ ಜನ್ಮದಿನವನ್ನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷಗಳಲ್ಲಿ ನೆನೆಸಿಕೊಂಡು ಆಚರಣೆ ಮಾಡುತ್ತೇವೆ. ಅಂದರೆ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿಯಂತೆ ಕ್ರಿಸ್ತನು ಧರ್ಮಾತೀತ, ಜಾತ್ಯತೀತವಾಗಿ ಮಾನವೀಯತೆ ಮೆರೆದವರು ಎಂದು ತಿಳಿಸಿದರು.
ಮಾನವ ಧರ್ಮ ದೊಡ್ಡದು. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ, ಕ್ರಿಸ್ತ ಇವರೆಲ್ಲರೂ ಕೂಡ ಮಾನವೀಯತೆಯನ್ನ ಮೆರೆದವರು. ಇವರೆಲ್ಲರೂ ಕೂಡ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಕೆಲಸವನ್ನ ಮಾಡಿದವರು. ನೋಡಿ, ಈ ಎರಡು ಸಾವಿರದ ಇಪ್ಪತ್ಮೂರು ವರ್ಷ ಆದ್ರೂ ಕೂಡ ನಾವು ಕ್ರಿಸ್ತನ ನೆನೆಸ್ಕೊಂತೀವಿ ಅಂದ್ರೆ ಅವ್ರು ಕೊಟ್ಟಂತಹ ಕೊಡುಗೆ ಅಪಾರವಾದದ್ದು. ಅದು ಕ್ರಿಶ್ಚಿಯನ್ಸ್ ಇದಾರಲ್ಲ, ಆ ಧರ್ಮದಲ್ಲಿರ್ತಕ್ಕಂಥವ್ರು ನಾವೀಗ ಸಾಕಷ್ಟು ನೋಡಿದ್ವಿ. ನಮಗೆ ಶೈಕ್ಷಣಿಕವಾಗಿ ಪ್ರಗತಿ ಹೊಂದಿದ್ರೆ, ಆರೋಗ್ಯವಾಗಿ ಪ್ರಗತಿ ಹೊಂದಿದ್ರೆ, ಇವತ್ತು ಕಾನ್ವೆಂಟ್ಗಳು ಸ್ಟೆಲಾ ಮೇರಿಸ್ ಇರ್ಬೋದು, ಸೆಂಟ್ ಮೇರಿಸ್ ಇರ್ಬೋದು, ಇವಲ್ಲೆಲ್ಲಿ ಕ್ರಿಶ್ಚಿಯನ್ಸ್ ಸ್ಕೂಲು ಮಿಷನರಿಗಳು ಕಾಲೇಜನ್ನು ಮಾಡಿದರೆ, ಸ್ಕೂಲ್ಗಳನ್ನು ಮಾಡಿದರೆ ಅಲ್ಲಿ ಊರುಗಳು ಇಂಪ್ರೂವ್ ಆಗಿದ್ದಾವೆ, ರಾಜ್ಯಗಳು ಇಂಪ್ರೂವ್ ಆಗಿದ್ದಾವೆ. ಅದಕ್ಕೆ ಇವತ್ತು ಕೇರಳ ಅತ್ಯಂತ ಸಂಪೂರ್ಣ ನೂರಕ್ಕೆ ನೂರು ಸಾಕ್ಷರತಾ ರಾಜ್ಯ ಆಗಿರೋದು ಯಾಕೆ ಅಂದ್ರೆ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರಿಶ್ಚಿಯನ್ಸ್ ಇರೋದ್ರಿಂದ. ಹಾಗೇನೆ ಇವತ್ತು ಮಂಗಳೂರು ಸೈಡು ನಾವು ನೋಡ್ತೀವಿ, ಇವತ್ತು ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕಾಲೇಜುಗಳು, ಇವತ್ತು ಗುಬ್ಬಿ ಇರ್ಬೋದು, ತಿಪಟೂರು ಇರ್ಬೋದು, ಅಲ್ಲೆಲ್ಲ ಕೂಡ ಶೈಕ್ಷಣಿಕಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂಥವ್ರು ಕ್ರೈಸ್ತ ಸಮಾಜದವರು.
ಈ ಸಂದರ್ಭದಲ್ಲಿ ಫಾದರ್ ಹ್ಯಾರಿಸ್ ಮತ್ತು ಬಿಲೀವರ್ಸ್ ಚರ್ಚ್ ಫಾದರ್ ಇಮ್ಯಾನ್ಯುಯಲ್, ನಟ ಗೌಡಿ ರಂಗನಾಥ್, ಕೆಜಿ ಕೃಷ್ಣೇಗೌಡ, ರವೀಶ್ ಕುಮಾರ್ ಸೇರಿದಂತೆ ನೂರಾರು ಕ್ರಿಸ್ತ ಅನುಯಾಯಿಗಳು ಭಾಗಿಯಾಗಿದ್ರು. ಚಂದ್ರಶೇಖರ್, ಅಮೋಘ್ ಟಿವಿ, ಚಿಕ್ಕನಾಯಕನಹಳ್ಳಿ.
ಜನರಿಗೆ ಹಬ್ಬ ಹರಿದಿನ ಸಾಲು ಸಾಲು ರಜೆಗಳು ಬಂದ್ರೆ ಸಾಕು, ಊರಿಗೆ ಹೋಗಿ ನಾಲ್ಕು ದಿನ ಕುಟುಂಬದವರೊಟ್ಟಿಗೆ ನೆಮ್ಮದಿಯ ದಿನಗಳನ್ನ ಕಳೆದು ಬರಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ಖಾಸಗಿ ಬಸ್ನವರು ಇದನ್ನೇ ಬಂಡವಾಳ ಮಾಡಿಕೊಂಡು ಜನರ ಜೇಬಿಗೆ ಕೈ ಹಾಕಿ ವಸೂಲಿಗೆ ನಿಲ್ತಾರೆ. ಪ್ರತಿ ಬಾರಿಯೂ ಪ್ರಯಾಣಿಕರಿಗೆ ಇದೇ ಸಮಸ್ಯೆಯಾಗಿದ್ದು ಜನ ಬೇಸತ್ತು ಹೋಗಿದ್ದಾರೆ. ಈ ಕುರಿತು ಒಂದು ಕಂಪ್ಲೀಟ್ ವರದಿ ಇಲ್ಲಿದೆ ನೋಡಿ.
ಹೌದು, ರಾಜ್ಯದಲ್ಲಿ ಹಬ್ಬ ಹರಿದಿನ ಸಾಲು ಸಾಲು ರಜೆಗಳು ಬಂದರೆ ಸಾಕು, ಜನ ಊರುಗಳತ್ತ ಹೋಗುವುದಕ್ಕೆ ಬ್ಯಾಗ್ ರೆಡಿ ಮಾಡ್ತಾರೆ. ಇದನ್ನ ನೋಡಿದ ಖಾಸಗಿ ಬಸ್ನವರು ಬಂಡವಾಳವನ್ನಾಗಿಸಿಕೊಳ್ಳಲು ಖಾಸಗಿ ಬಸ್ ಮಾಲೀಕರು ಫುಲ್ ಆಕ್ಟಿವ್ ಆಗ್ಬಿಡ್ತಾರೆ. ಇದು ಇವತ್ತು ನೆನ್ನೆಯ ಸಮಸ್ಯೆಯಲ್ಲ, ಸುಮಾರು ವರ್ಷಗಳಿಂದ ಖಾಸಗಿ ಬಸ್ನವರು ಪ್ರಯಾಣಿಕರಿಂದ ವಸೂಲಿ ಮಾಡುತ್ತಲೇ ಬಂದಿದ್ದಾರೆ. ಅದರಲ್ಲೂ ಶಕ್ತಿ ಯೋಜನೆ ಬಂದ ಬಳಿಕವಂತೂ ಜನ ಖಾಸಗಿ ಬಸ್ಗಳತ್ತ ಮುಖ ಮಾಡೋದನ್ನೇ ಮರೆತು ಬಿಟ್ಟಿದ್ದಾರೆ. ಹೀಗಾಗಿ ಖಾಸಗಿ ಬಸ್ ಮಾಲೀಕರಿಂದ ಭಾರಿ ಹೊಡೆತ ಬಿದ್ದಿದೆ. ಇದನ್ನ ಬಂಡವಾಳವನ್ನಾಗಿಸಿಕೊಂಡು ಖಾಸಗಿ ಬಸ್ ಮಾಲೀಕರುಗಳು ಹಬ್ಬ ಹರಿದಿನ, ಸರ್ಕಾರಿ ರಜೆಗಳು ಬಂದರೆ ಸಾಕು ಗಗನಕ್ಕೆ ಮುಟ್ಟುವ ಹಾಗೆ ಒನ್ ಟೂ ತ್ರಿಬಲ್ ರೇಟ್ಗಳನ್ನ ಏರಿಸಿ ಬಿಡ್ತಾರೆ. ಇನ್ನು ಒಬ್ಬ ಪ್ರಯಾಣಿಕರಿಗೆ ಒಂದು ಸಾವಿರದಂತೆ ಹಿಡಿದರೂ ಕೂಡ ಒಂದು ಕುಟುಂಬದಲ್ಲಿ ಒಬ್ಬ ಹೆಂಡತಿ ಹಾಗೂ ಗಂಡು ಮಗು ಸೇರಿ ಮೂರು ಸಾವಿರ ಆಗತ್ತೆ. ಇನ್ನು ಊರಿಗೆ ಹೋಗಿ ಬರೋ ಎರಡು ಟಿಕೆಟ್ ಸೇರಿಸಿದರೆ ಅಲ್ಲಿಗೆ ಆರು ಸಾವಿರ ರೂಪಾಯಿ ಪ್ರಯಾಣದ ವೆಚ್ಚ ತಗಲತ್ತೆ. ಹೀಗಾಗಿ ಪ್ರಯಾಣಿಕರು ಊರ ಸವಾಸವೇ ಬೇಡಪ್ಪ, ಇಲ್ಲೇ ಇದ್ರೆ ಸಾಕು ಎನ್ನುವ ಸ್ಥಿತಿಗೆ ಬಂದಿದ್ದಾರೆ.
ಬಾಳೆಹೊನ್ನೂರು ರಂಭಾಪುರಿ ಶ್ರೀ ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಭಾಗವತ್ಪಾದಕರ ಆರನೇ ವರ್ಷದ ಇಷ್ಟಲಿಂಗ ಪೂಜೆಯೊಂದಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವ ಹಾಗೂ ಧಾರ್ಮಿಕ ಸಮಾರಂಭದ ಕುರಿತು ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರೇವಣಸಿದ್ದೇಶ್ವರ ಸ್ವಾಮೀಜಿ, ಕಳೆದ ಆರು ವರ್ಷಗಳಿಂದ ಅರಸೀಕೆರೆ ನಗರದಲ್ಲಿ ಇಷ್ಟಲಿಂಗ ಪೂಜೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಷ್ಟಲಿಂಗ ಮಹಾಪೂಜಾ ಸೇವಾ ಸಮಿತಿ ಮತ್ತು ವೀರಶೈವ ಸಮುದಾಯ ಭವನ ಚಾರಿಟೇಬಲ್ ಟ್ರಸ್ಟ್ ಸಂಯುಕ್ತ ಆಶ್ರಯದೊಂದಿಗೆ ಅಪಾರ ಭಕ್ತ ವೃಂದ ಆಚರಿಸಿಕೊಂಡು ಬರುತ್ತಿದೆ. ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಎಂಬ ಧ್ಯೇಯ ವಾಕ್ಯಗಳೊಂದಿಗೆ ಮನಕುಲ ಸೇರಿದಂತೆ ಸಕಲ ಜೀವರಾಶಿಗಳಿಗೆ ಶ್ರೇಯಸ್ಸನ್ನ ಬಯಸಿ ಈ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಕಾರ್ಯಕ್ರಮದಲ್ಲಿ ವಿವಿಧ ಮಠಗಳ ಪೂಜ್ಯರು ಮತ್ತು ಗುರು ಶರಣರು ಭಾಗವಹಿಸಲಿದ್ದಾರೆ ಎಂದರು.
ಒಂದು ಧಾರ್ಮಿಕ ಸಂಸ್ಥೆಗಳನ್ನು ಕಟ್ಟಿಕೊಂಡು ಅವರಿಗೆ ಭಾರತೀಯ ಸಂಸ್ಕೃತಿ ಮತ್ತು ವೀರಶೈವ ಧರ್ಮದ ಸಂಸ್ಕೃತಿಯನ್ನು ತಿಳಿಸುವಂಥದ್ದು ಕಡಿಮೆ ಆಗ್ತಾ ಇದೆ. ಆದ್ದರಿಂದ ನಮ್ಮ ವೀರಶೈವ ಧರ್ಮದಲ್ಲಿ ಇಲ್ಲಿವರೆಗೂ ಕೂಡ ಪ್ರಾಚೀನ ಕಾಲದಿಂದ ಇಲ್ಲಿವರೆಗೂ ಕೂಡ ಯಾವುದಾದ್ರೂ ವೀರಶೈವ ಧರ್ಮದಲ್ಲಿ ಒಂದು ನಮ್ಮ ಧರ್ಮದ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕಲಿಸ್ತಾ ಇದೆ ಅಂತಂದರೆ ಅದು ರಂಭಾಪುರಿ ಪೀಠ. ಆ ಒಂದು ಪೀಠದ ಪರಂಪರೆಯಲ್ಲಿ ಬಂದಂಥ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯರ ಭಗವತ್ಪಾದರ ಇಷ್ಟಲಿಂಗ ಮಹಾಪೂಜೆ. ಇಷ್ಟಲಿಂಗ ಮಹಾಪೂಜೆ ಅಂತಂದರೆ ಇದು ನಗರದಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇದೇ ಸಂದರ್ಭದಲ್ಲಿ ರೇಣುಕಾಚಾರ್ಯ ಜಯಂತಿಯನ್ನು ಕೂಡ ಈ ಒಂದು ಅರಸೀಕೆರೆ ನಗರದಲ್ಲಿ ಹಿಂದೆ ಮಾಡ್ತಾ ಇದ್ರು. ಅದು ನಿಂತೋದ ಸಂದರ್ಭದಲ್ಲಿ ನಮ್ಮ ಪೂಜ್ಯ ಜಗದ್ಗುರುಗಳವರು ಇದನ್ನು ಮತ್ತೆ ಮಾಡಿ ನೀವು ಅಂತ ಹೇಳಿ ಇದೇ ಸಂದರ್ಭದಲ್ಲಿ ರೇಣುಕಾಚಾರ್ಯ ಜಯಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದಂಥ ಈ ಒಂದು ಇಷ್ಟಲಿಂಗ ಮಹಾಪೂಜೆ ಸಂ ಅಧ್ಯಕ್ಷರಾದಂಥ ರಾಜುರವರು ಮತ್ತೆ ಗಂಗಾಧರಯ್ಯನವರು, ಎಲ್ಲ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ಸುನೀಲ್ ಮತ್ತೆ ನಮ್ಮ ಮಾಜಿ ಶಾಸಕರಾದಂಥ ಪ್ರಭುಕುಮಾರ್ ಪ್ರಭುಕುಮಾರ್ ಮತ್ತೆ ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ಚಂದ್ರಶೇಖರಯ್ಯನವರು ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿ ಜಗದ್ಗುರುಗಳವರು ಅವರಿಗೆ ಅಪ್ಪಣೆಯನ್ನು ಮಾಡಿದರೆ ಇವತ್ತು.
ರೈತರ ವಿಚಾರದಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ ವಿವಾದಾತ್ಮಕ ಹೇಳಿಕೆ ವಿಚಾರವಾಗಿ ಬೆಳಗಾವಿಯಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಒಮ್ಮೊಮ್ಮೆ ಗಾಡಿಗಳು ಓವರ್ ಸ್ಪೀಡ್ ಹೋಗುತ್ತೆ, ಆಗ ಆಕ್ಸಿಡೆಂಟ್ ಆಗುತ್ತದೆ. ಎಲ್ಲಾ ಪಕ್ಷಗಳಲ್ಲೂ ಇದು ಸಾಮಾನ್ಯ. ಶಿವಾನಂದ ಪಾಟೀಲ್ ಏನೋ ಹೇಳಲು ಹೋಗಿದ್ದಾರೆ, ಒಮ್ಮೊಮ್ಮೆ ಎಡವಟ್ಟು ಆಗುತ್ತೆ ಎಂದ ಸತೀಶ್ ಜಾರಕಿಹೊಳಿ. ಬರಗಾಲ ಬರಲಿ ಎಂದು ಯಾರೂ ಬಯಸಲ್ಲ. ಬರಗಾಲ ಬಂದ್ರೆ ರೈತರು ಅಷ್ಟೇ ಅಲ್ಲ, ಗ್ರಾಹಕರು, ವ್ಯಾಪಾರಿಗಳ ಮೇಲೂ ಎಫೆಕ್ಟ್ ಇದೆ. ದೇಶದ ಜಿಡಿಪಿ ಮೇಲೂ ದೊಡ್ಡ ಪ್ರಮಾಣದಲ್ಲಿ ಎಫೆಕ್ಟ್ ಆಗುತ್ತೆ. ಮಳೆಗಾಲ ಬಂದ್ರೆ ಯಾವುದೇ ಸಮಸ್ಯೆ ಆಗಲ್ಲ, ಬರ ಬಂದ್ರೆ ಸಮಸ್ಯೆ ಆಗುತ್ತೆ. ಶಿವಾನಂದ ಪಾಟೀಲ್ ಹಿರಿಯ ಸಚಿವರಾಗಿದ್ದಾರೆ, ಅವರಿಗೆ ನಾನೇನೂ ಹೇಳಲ್ಲ ಎಂದು ಸತೀಶ್ ಹೇಳಿದ್ದಾರೆ.
ಅದು ರಿಕ್ವೆಸ್ಟು.
ಸರ್, ಇನ್ನು ಫಾರೆಸ್ಟ್ ಸರ್ ಇನ್ನೂ ಎಷ್ಟು ಕೆಲಸಗಳದಾವ sir forest N O C ಸಿಗಬೇಕು?
ಒಂದು ಐದಾರು ಇಶ್ಯೂ ಇದೆ, ಐದಾರು ಕಡೆ ಕೊಡಬೇಕು. ಐದಾರು ಕಡೆ ಲ್ಯಾಂಡ್ ಅಕ್ವಿಷನ್ ಇದೆ, ಐದಾರು ಕಡೆ ನಮ್ಮ ಡಿ ಸಿಗಳ ಕಡೆ ಪೆಂಡಿಂಗ್ ಇದೆ. ಅಂದರೆ ಒಂದೇ ಕಡೆ ಎಲ್ಲ, ಬೇರೆ ಬೇರೆ ಇಶ್ಯೂದಾಗ ಬೇರೆ ಬೇರೆ.
ಸರ್, ಬೇರೆ ಬೇರೆ ವಿಷಯ ಸರ್, ಬೇರೆ ವಿಷಯದಲ್ಲಿ ಒಂದು ಹಿಂದೂ ಸಮ್ಮೇಳನ ಮೈಸೂರೊಳಗೆ ಮೊನ್ನೆ Kalladka Bhat R S S leader ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ ಸರ್, ಈ ಮುಸ್ಲಿಂ ಹೆಂಗಸರು ಡೈಲಿ ಒಂದು ಗಂಡ ಅಂತೇಳಿ. ಸೊ ಈಗ ತಮ್ಮ ಗೌರ್ಮೆಂಟ್ ಮೈನಾರಿಟಿ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಮಾಡ್ತಾರೆ ಸರ್. ಈಗ ಎಲ್ಲ ಸ್ಟೇಟ್ನಲ್ಲಿ ಕಾಂಗ್ರೆಸ್ ಲೀಡರ್ಸ್ನು ಭಾಳ ಮಂದಿ ಸುಮೋಟೋ ಕೇಸ್ ಯಾಕೆ ಮಾಡಬಾರ್ದು ಅವ್ರ ಮೇಲೆ ಅಂತೇಳಿ.
ಅವ್ರು ಯಾರು ಇಂಡಿವಿಜುವಲ್ ಕೇಸ್ ಹಾಕ್ಬೋದಲ್ಲ, ಈಗ ಸರ್ಕಾರ ಹಾಕ್ಬೇಕಂತೇನಿಲ್ಲ. ಸರ್ಕಾರ ಅವ್ರು ಅವರು ಯಾರು ಹಾಕ್ಬೋದು, ಎಫೆಕ್ಟೆಡ್ ಪರ್ಸನ್ ಹಾಕ್ಬೋದಲ್ಲ. ಅದು ಅವ್ರ ಸಮುದಾಯದವ್ರು ಹಾಕ್ಬೋದು, ರಿಲಿಜಿಯಸ್ದವ್ರು ಹಾಕ್ಬೋದು, ಯಾರು ಕೇಸ್ ಇವರೇ ಹಾಕ್ಬೇಕಂತೇನಿಲ್ಲ ಕಾನೂನಲ್ಲಿ.
ಓಪನ್ ಪ್ರೋಗ್ರಾಮ್ನೊಳಗನ ಸ್ಪೀಚ್ ಕೊಟ್ಟಾರ ಸರ್ ಅವರು. ಆ ಸ್ಪೀಚ್ನಲ್ಲಿ ಹೇಳ್ಯಾರ ಸರ್.
ಅದು ಯಾರು ಎಫೆಕ್ಟೆಡ್ ಪರ್ಸನು ಅಥವಾ ಸಂಬಂಧಪಟ್ಟವ್ರು ಕೇಸ್ ಹಾಕ್ಲಿಕ್ಕೆ ಅವಕಾಶ ಇದೆ ಕಾನೂನಲ್ಲಿ, ಹಾಕ್ಬೋದು. ಅದು ಅವ್ರಿಗೆ ಬಿಟ್ಟಂಥ ವಿಚಾರ ಅದು.
ಸರ್, ಈಗ ತಾವು ಲೋಕಸಭಾ ಚುನಾವಣೆಗೆ ಮೊದಲು ಸರ್, ಬೆಳಗಾವಿಯಲ್ಲಿ ಒಂದು ಮರಾಠ ಸ- ಸಮುದಾಯಕ್ಕೆ ಒಂದು ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆ ಕೊಡ್ತೀನಿ ಅಂತ ಹೇಳಿ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.